ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ನಟಭಯಂಕರ ಕರ್ನಾಟಕದಳಿಯ ಸಿನಿಮಾ ನಟ ನಿರ್ದೇಶಕ ಪ್ರಥಮ್. ಮುಲ್ಕಿಯ ಸುಪ್ರಸಿದ್ಧವಾದ ಕಂಬಳ, ವಿಶ್ವಪ್ರಸಿದ್ಧವಾದ ಕಂಬಳ ಇದೇ ಡಿಸೆಂಬರ್ 22ನೇ ತಾರೀಕು ನಡೀತಾ ಇದೆ. ಇದು ಬಹಳ ಹೆಮ್ಮೆ ನಮ್ಮ ದೇಶಕ್ಕೆ, ರಾಜ್ಯಕ್ಕೆ, ನಮ್ಮ ನಾಡಿಗೆ. ಐತಿಹಾಸಿಕವಾದ ಈ ಕಾರ್ಯಕ್ರಮಕ್ಕೆ ಪೂರ್ವಭಾವಿಯಾಗಿ ಪ್ರಿಯದರ್ಶಿನಿ ಕೋಆಪರೇಟಿವ್ ಸೊಸೈಟಿಯವರ ವತಿಯಿಂದ ಮಧ್ಯಾಹ್ನ 12 ಗಂಟೆಗೆ ಸ್ಪೆಷಲ್ ಅವಾರ್ಡ್ ಫಂಕ್ಷನ್ ಕೂಡ ನಡೀತಾ ಇದೆ. ಇದಕ್ಕೆ ಶುಭಾಶಯಗಳು. ಈ ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ಯಶಸ್ಸಾಗಲಿ, ಏಕೆಂದರೆ ಇದು ಪಾರಂಪರಿಕವಾದ ಕಾರ್ಯಕ್ರಮಗಳಿವೆಲ್ಲ. ಇವೆಲ್ಲ ದೊಡ್ಡ ಮಟ್ಟದಲ್ಲಿ ಯಶಸ್ಸಾಗಬೇಕು. ನಮ್ಮ ರಾಜ್ಯ ನಾಡಿಗೆ ಹೆಮ್ಮೆ ತರುವಂಥ ಕಾರ್ಯಕ್ರಮ. ಈ ಸಲ ಕಂಬಳ ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾಗಲಿ. ನಾನು ಕೂಡ ಬರ್ತಾ ಇದ್ದೀನಿ. Once again all the best. ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಸಹಕಾರ ಈ ಐತಿಹಾಸಿಕವಾದ ಪಾರಂಪರಿಕವಾದ ಈ ಕಾರ್ಯಕ್ರಮದ ಮೇಲೆ ಸದಾ ಇರಲಿ ಅಂತ ನಾನು ಬೇಡ್ಕೊಳ್ತೀನಿ. ಇದೇ ಪ್ರೀತಿ ವಿಶ್ವಾಸ ಯಾವಾಗಲೂ ಇರಲಿ. Once again all the best. ಈ ಕಾರ್ಯಕ್ರಮ ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾಗಲಿ. 22ನೇ ತಾರೀಕು ನಡೀತಾ ಇರುವ ಕಂಬಳ ಕೂಡ ರಾಜ್ಯ ರಾಷ್ಟ್ರ ಹೆಮ್ಮೆ ಪಡುವಂಥ ಕಾರ್ಯಕ್ರಮ ಆಗಲಿ ಪ್ರತಿ ವರ್ಷದಂತೆ ಅಂತ ನಾನು ನಿಮ್ಮ ಮೂಲಕ ಆಶಿಸ್ತೀನಿ. ಧನ್ಯವಾದಗಳು.
Please like, share, subscribe our Arasu YouTube channel.